ಒಂದು ಹಿಡಿಯಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ತುಂಬ ಸಣ್ಣ ಊರಿನಲ್ಲಿ ತುಂಬ ಚೆನ್ನಾಗಿ ಕೆಂಪಗೆ ಹುರಿದಿಟ್ಕೋಬೇಕು. ನೋಡಿ, ಹುರಿದಿದ್ದೀನಿ. ಇದು ಕಾಲು ಬಟ್ಲಿದೆ, ಅರ್ಧ ಬಟ್ಲು ಕೂಡ ಇಲ್ಲ. ಅದನ್ನು ಕೆಂಪಗೆ ಹುರಿದಿದ್ದೀನಿ ಸಣ್ಣ ಊರಿನಲ್ಲಿ. ಇದನ್ನು ಪುಡಿ ಮಾಡ್ಕೊಳ್ಳೋಣ. ಈಗ ದೊಡ್ಡ ಮಿಕ್ಸಿ ಜಾರ್ಗೆ ಇದು ನೋಡಿ, ಇದು ಎರಡು ಬಟ್ಲು ಆಗೋಷ್ಟು ತೆಂಗಿನ ತುರಿ ಇದೆ. ನೋಡಿ, ಇನ್ನೂ ಅರ್ಧ ಬಟ್ಲಾಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ತೆಂಗಿನಕಾಯಿ ಸುಮಾರಾಗಿ ಮೀಡಿಯಮ್ ಚೆನ್ನಾಗಿರೋದು. ಅದಕ್ಕೆ ಬೆಲ್ಲ ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಜೋನಿ ಬೆಲ್ಲ ಹಾಕ್ಕೊಳ್ತೀನಿ, ಸಾಕಿಷ್ಟು. ಒಂದು ಚಮಚ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ನೋಡಿ, ಈಗ ಈ ಥರ ರುಬ್ಬಿದ್ದಾಗಿದೆ. ಇದಕ್ಕೆ ನಾವು ಹೆಸರುಬೇಳೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ಒಂದ್ಸಲ ರುಬ್ಕೊಂಬಿಡೋಣ. ಈಗ ಬಾಣಲೆಗೆ ಇಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಗೋಡಂಬಿ ಬಾದಾಮಿ ಎಲ್ಲ ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಬಾಣಲಿಗೆ ಇಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಗೋಡಂಬಿ ಬಾದಾಮಿ ಎಲ್ಲ ಹುರಿದು ಇಟ್ಕೊಳ್ತೀನಿ. ಅದಕ್ಕೆ ರುಬ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾರ್ ತೊಳೆದ ನೀರನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರಿಬೇಕು. ಒಟ್ಟು ಸುಮಾರು ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಬಿದ್ದಿರುತ್ತಲ್ವ, ಅದರಿಂದ ಹಾಕ್ಕೋಬೋದು, ಹಿಡಿಸುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಹುರಿದಿದ್ದೀನಿ, ಇನ್ನೂ ಹುರಿಬೇಕು. ಇವಾಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದು ನೋಡಿ, ಒಟ್ಟು ಇದಕ್ಕೆ ಒಂದು ಬಟ್ಲಷ್ಟು ನೀರು ಹಾಕ್ಕೊಂಡಂಗಾಯಿತು. ಸುಮಾರು ಹದಿನೈದು ಇಪ್ಪತ್ತು ನಿಮಿಷ ಬಿಡ್ದಲ್ಲೇ ಕಲಿಸ್ಬೇಕು. ಇದು ಇವಾಗ ಆಗಿದೆ, ಜಿಡ್ಡು ಬಿಟ್ಕೊಳ್ತಾ ಬಂದಿದೆ ನೋಡಿ. ನೋಡಿ, ಹೀಗಂದರೆ ಜಿಡ್ಡು ಕಾಣುತ್ತೆ ನಿಮಗೆ. ಇದು ಇವಾಗ ಒಲೆ ಆರಿಸ್ಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ಇನ್ನು ಸ್ವಲ್ಪ ತುಪ್ಪ ಹಾಕಿದ್ರೆ ಚೆನ್ನಾಗಿರತ್ತೆ. ಒಲೆ ಆರಿಸಿದ್ದೀನಿ ಈಗ. ಈಗ ನೋಡಿ, ಈ ಹದ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಬಾಣಲಿಗೆ ಹರಡಿಟ್ಬಿಟ್ರೆ ಸುತ್ತಲೂ ಮೆತ್ಕೊಂಡಿರೋದು ತುಂಬ ಸುಲಭವಾಗಿ ಬಂದುಬಿಡುತ್ತೆ. ಇಲ್ಲದಿದ್ದರೆ ಗಟ್ಟಿ ಆಗಿಬಿಟ್ಟಿದ್ರೆ ನಾವು ಕೆರಿಬೇಕಾಗತ್ತೆ, ಬಿಡೋಕ್ಕೂ ಮನಸ್ಸು ಬರೋಲ್ಲ, ಕೆರಿಯೋಕ್ಕೂ ಆಗಲ್ಲ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಈಸಿ ಆಗುತ್ತೆ. ನೋಡಿ, ಈಗ ಮಿಂಚ್ತಾ ಇದೆ ಅಲ್ವಾ? ಇದನ್ನು ನಾವು ಸವಿಯೋಕ್ಕೆ ಹಾಕ್ಕೊಳ್ಳೋಣ ಒಂದು ಪ್ಲೇಟ್ಗೆ. ನೋಡಿ, ಇದು ಸವಿಯೋದಕ್ಕೆ ಸಿದ್ಧವಾಗಿದೆ. ಇನ್ನೂ ಸ್ಮೂತಾಗಿ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬಹುದು, ಮತ್ತು ಇನ್ನೂ ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ಆವಾಗ ಇನ್ನೂ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಕಾಣುತ್ತೆ. ಇದು ತೆಂಗಿನಕಾಯಿ ಹಲ್ವ. ನೋಡಿ, ಕೈಗೆ ಇಷ್ಟು ಜಿಡ್ಡಾಗುತ್ತೆ ಈ ಥರ ಮಾಡ್ತಾಯಿದ್ರೆ.